ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. 29 August 2024ರ ಶಿವತಂದೆಯ ಮಹಾವಾಕ್ಯಗಳು. ಪ್ರಾತಃ ಮುರಳಿ, ಮುರಳಿಯ ಸಾರ. ಮಧುರ ಮಕ್ಕಳೇ, ತಾವಿಲ್ಲಿ ವಿದ್ಯೆಯನ್ನು ಓದಲು ಬಂದಿರುವಿರಿ. ತಾವು ಕಣ್ಣುಗಳನ್ನು ಮುಚ್ಚುವ ಅವಶ್ಯಕತೆ ಇಲ್ಲ. ಕಣ್ಣುಗಳನ್ನು ಮುಚ್ಚಿ ವಿದ್ಯೆಯನ್ನು ಓದುವುದಿಲ್ಲ. ಬಾಬಾ ಇವತ್ತು ಪ್ರಶ್ನೆ ಕೇಳ್ತಾ ಇದ್ದಾರೆ, ಭಕ್ತಿ ಮಾರ್ಗದಲ್ಲಿ ಭಕ್ತರಲ್ಲಿ ಯಾವ ಹವ್ಯಾಸವಿರುತ್ತದೆ ಅದೀಗ ನೀವು ಮಕ್ಕಳಲ್ಲಿರಬಾರದು. ಬಾಬಾ ಉತ್ತರ ಹೇಳ್ತಾ ಇದ್ದಾರೆ, ಭಕ್ತಿಯಲ್ಲಿ ಯಾವುದೇ ದೇವತೆಯ ಮುಂದೆ ಹೋದರೂ ಏನಾದರೂ ಬೇಡುತ್ತಾರೆ. ಅವರಲ್ಲಿ ಬೇಡುವ ಹವ್ಯಾಸವಾಗಿ ಬಿಟ್ಟಿದೆ. ಲಕ್ಷ್ಮಿ ಮುಂದೆ ಹೋಗಿ ಹಣ ಕೇಳುತ್ತಾರೆ, ಆದರೆ ಏನೂ ಸಿಗುವುದಿಲ್ಲ. ಈಗ ನೀವು ಮಕ್ಕಳಲ್ಲಿ ಈ ಹವ್ಯಾಸವಿಲ್ಲ. ನೀವಂತೂ ತಂದೆಯ ಆಸ್ತಿಗೆ ಅಧಿಕಾರಿಯಾಗಿದ್ದೀರಿ. ನೀವು ಸತ್ಯ ವಿಚಿತ್ರ ತಂದೆಯನ್ನು ನೋಡುತ್ತೀರಿ. ಇದರಲ್ಲಿಯೇ ನಿಮ್ಮ ಸತ್ಯ ಸಂಪಾದನೆ ಇದೆ. ಓಂ ಶಾಂತಿ. ಆತ್ಮಿಕ ತಂದೆಯು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ, ಇದು ಪಾಠಶಾಲೆಯಾಗಿದೆ. ಆದರೆ ಇಲ್ಲಿ ಯಾವ ಚಿತ್ರ ಅರ್ಥಾತ್ ದೇಹಧಾರಿಗಳನ್ನು ನೋಡಬಾರದು. ಇಲ್ಲಿ ನೋಡುತ್ತಿದ್ದರೂ ಬುದ್ಧಿಯು ಯಾರಿಗೆ ಚಿತ್ರವಿಲ್ಲವೋ ಅವರ ಕಡೆ ಹೋಗಬೇಕು. ಅಂದರೆ ಶಿವ ಪರಮಾತ್ಮನ ಹತ್ರ ಬುದ್ಧಿ ಹೋಗಬೇಕು. ಶಾಲೆಯಲ್ಲಿ ಮಕ್ಕಳ ಗಮನವು ಸದಾ ಶಿಕ್ಷಕನ ಕಡೆ ಇರುತ್ತದೆ, ಏಕೆಂದರೆ ಅವರು ಓದಿಸುತ್ತಾರೆ. ಆದ್ದರಿಂದ ಅವಶ್ಯವಾಗಿ ಅವರು ಅದನ್ನೇ ಕೇಳಬೇಕು ಮತ್ತು ಪ್ರತ್ಯುತ್ತರವನ್ನು ನೀಡಬೇಕಾಗಿದೆ. ಶಿಕ್ಷಕರು ಪ್ರಶ್ನೆ ಕೇಳಿದಾಗ ನಾನು ಯಾವ ಚಿತ್ರವಲ್ಲ ಅಂದಾಗ ಹೇಳುತ್ತೇನೆ, ಸನ್ನೆ ಮಾಡುತ್ತಾರಲ್ಲವೇ? ಇದು ವಿಚಿತ್ರ ಶಾಲೆಯಾಗಿದೆ, ಏಕೆಂದರೆ ವಿಚಿತ್ರ ವಿದ್ಯೆಯಾಗಿದೆ. ಇವರಿಗೆ ಯಾವುದೇ ಚಿತ್ರವಿಲ್ಲ ಅಂದಾಗ ವಿದ್ಯೆಯಲ್ಲಿ ಕಣ್ಣು ಮುಚ್ಚಿ ಕುಳಿತುಕೊಳ್ಳಬಾರದಲ್ಲವೇ? ಶಾಲೆಯಲ್ಲಿ ಶಿಕ್ಷಕರ ಮುಂದೆ ಕಣ್ಣು ಮುಚ್ಚಿ ಕುಳಿತುಕೊಳ್ಳುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಕಣ್ಣು ಮುಚ್ಚಿ ಮಾಲೆಯನ್ನು ಜಪಿಸುವುದು ಇತ್ಯಾದಿ. ಸಾಧು ಸಂತರು ಸಹ ಕಣ್ಣು ಮುಚ್ಚಿ ಕುಳಿತುಕೊಳ್ಳುತ್ತಾರೆ. ಮನಸ್ಸು ಇಲ್ಲಿ ಚಲಾಯಮಾನವಾಗರದಿಲ್ಲವೆಂದು ಅವರು ಸ್ತ್ರೀಯರನ್ನು ನೋಡುವುದಿಲ್ಲ. ಆದರೆ ಇತ್ತೀಚೆಗೆ ಕಾಲವು ತಮೋಪ್ರಧಾನವಾಗಿದೆ. ತಂದೆಯು ನೀವು ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ, ನೀವು ಇಲ್ಲಿ ಶರೀರವನ್ನು ನೋಡಿದರೂ ಬುದ್ಧಿಯು ಆ ವಿಚಿತ್ರ ತಂದೆಯನ್ನು ನೆನಪು ಮಾಡುತ್ತಿರುವುದಲ್ಲಿ ಇರುತ್ತದೆ. ಹೀಗೆ ಶರೀರವನ್ನು ನೋಡುತ್ತಿದ್ದರೂ ವಿಚಿತ್ರವನ್ನು ನೆನಪು ಮಾಡುವಂತಹ ಸಾಧು ಸಂತರು ಯಾರೂ ಇಲ್ಲ. ನಿಮಗೆ ಗೊತ್ತಿದೆ, ತಂದೆಯು ಈ ರಥದಲ್ಲಿದ್ದು ನಮಗೆ ಓದಿಸುತ್ತಾರೆ, ನಮ್ಮ ಜೊತೆ ಮಾತನಾಡುತ್ತಾರೆ. ಎಲ್ಲವನ್ನೂ ಆತ್ಮವೇ ಮಾಡುತ್ತದೆ ಅಲ್ಲವೇ? ಶರೀರವೇನೂ ಮಾಡುವುದಿಲ್ಲ, ಆತ್ಮವೇ ಕೇಳುತ್ತದೆ. ಆತ್ಮಿಕ ಜ್ಞಾನ ಮತ್ತು ಶರೀರ ಜ್ಞಾನವನ್ನು ಆತ್ಮವೇ ಕೇಳುತ್ತದೆ. ಶರೀರದ ಮೂಲಕ ಶಾರೀರಿಕ ವಿದ್ಯೆಯನ್ನು ಓದಿಸುತ್ತಾರೆ ಮತ್ತು ಆತ್ಮವು ಓದುತ್ತದೆ. ಆತ್ಮಿಕ ಜ್ಞಾನ ಹಾಗೂ ಶಾರೀರಿಕ ಜ್ಞಾನವನ್ನು ಆತ್ಮವೇ ಕೇಳುತ್ತದೆ ಮತ್ತು ಹೇಳುತ್ತದೆ. ಆತ್ಮವು ದೈಹಿಕ ಶಿಕ್ಷಕನಾಗುತ್ತಾನೆ. ಒಳ್ಳೆಯ ಮತ್ತು ಕೆಟ್ಟ ಸಂಸ್ಕಾರಗಳನ್ನು ಆತ್ಮವೇ ಧಾರಣೆ ಮಾಡುತ್ತದೆ. ಶರೀರವಂತೂ ಬೂದಿಯಾಗುತ್ತದೆ. ಇದು ಸಹ ಯಾವುದೇ ಮನುಷ್ಯರಿಗೆ ಗೊತ್ತಿಲ್ಲ. ನಾನು ಇಂಥವನಾಗಿದ್ದೇನೆ, ನಾನು ಪ್ರಧಾನಮಂತ್ರಿಯಾಗಿದ್ದೇನೆಂದು ಅವರಿಗೆ ದೇಹಾಭಿಮಾನವಿರುತ್ತದೆ. ನಾನು ಆತ್ಮ ಈ ಪ್ರಧಾನಮಂತ್ರಿಯ ಶರೀರವನ್ನು ತೆಗೆದುಕೊಂಡಿದ್ದೇನೆ ಎಂದು ಹೇಳುವುದಿಲ್ಲ. ಇದು ಸಹ ನಿಮಗೆ ಮಾತ್ರ ಗೊತ್ತಿದೆ. ಎಲ್ಲವನ್ನೂ ಆತ್ಮವೇ ಮಾಡುತ್ತದೆ. ಆತ್ಮವು ಅವಿನಾಶಿಯಾಗಿದೆ. ಶರೀರವೇನೂ ಮಾಡುವುದಿಲ್ಲ, ಮಾಡಲು ಸಾಧ್ಯವಿಲ್ಲ. ಆತ್ಮವು ಶರೀರದಿಂದ ಹೊರಟು ಹೋದರೆ ಇದು ಶವವಾಗಿ ಬಿಡುತ್ತದೆ. ಆತ್ಮವನ್ನು ಸ್ಥೂಲ ಕಣ್ಣಿನಿಂದ ನೋಡಲು ಸಾಧ್ಯವಿಲ್ಲ, ಅದು ಸೂಕ್ಷ್ಮವಾಗಿದೆ ಅಲ್ಲವೇ? ತಂದೆ ತಿಳಿಸುತ್ತಾರೆ, ಬುದ್ಧಿಯಿಂದ ನೆನಪು ಮಾಡಿ, ನಮಗೆ ಇವರ ಮೂಲಕ ಶಿವ ತಂದೆ ಓದಿಸುತ್ತಾರೆಂದು. ನಿಮ್ಮ ಬುದ್ಧಿಯಲ್ಲೂ ಇದೆ. ಇವು ಸೂಕ್ಷ್ಮ ತಿಳಿದುಕೊಳ್ಳುವ ಮಾತುಗಳಾಗಿವೆ. ಕೆಲವರು ಚೆನ್ನಾಗಿ ತಿಳಿದುಕೊಳ್ಳುತ್ತಾರೆ, ಕೆಲವರು ಸ್ವಲ್ಪವೂ ತಿಳಿದುಕೊಳ್ಳುವುದಿಲ್ಲ. ಇರುವುದೊಂದೇ ಮಾತು. ಅಲ್ಪ ಅಂದರೆ ಭಗವಂತ, ತಂದೆ ಭಗವಂತ ಈಶ್ವರ ಎಂದು ಹೇಳೋದ್ರಿಂದ ತಂದೆಯ ಸಂಬಂಧವಿರುವುದಿಲ್ಲ. ಈ ಸಮಯದಲ್ಲಿ ಎಲ್ಲರೂ ಕಲ್ಲು ಬುದ್ಧಿಯವರಾಗಿದ್ದಾರೆ. ಏಕೆಂದರೆ ರಚಯಿತ ತಂದೆ ಮತ್ತು ರಚನೆಯ ಆದಿ ಮಧ್ಯ ಹಂತವನ್ನು ತಿಳಿದುಕೊಂಡಿಲ್ಲ. ವಿಶ್ವದ ಇತಿಹಾಸ ಭೂಗೋಳವು ಪುನರಾವರ್ತನೆಯಾಗುತ್ತದೆ. ಈಗ ಸಂಗಮಯುಗವಾಗಿದೆ, ಇದು ಯಾರಿಗೂ ಗೊತ್ತಿಲ್ಲ. ಮೊದಲು ನಮಗೂ ಸಹ ಗೊತ್ತಿಲ್ಲವೆಂದು ನಿಮಗೆ ತಿಳಿದಿದೆ. ತಂದೆಯು ಈಗ ನಿಮ್ಮನ್ನು ಇಲ್ಲಿ ಜ್ಞಾನದಿಂದ ಶೃಂಗಾರ ಮಾಡುತ್ತಾರೆ. ಮತ್ತೆ ಇಲ್ಲಿಂದ ಹೊರಗೆ ಹೋದರೆ ಮಾಯೆಯ ಧೂಳಿನಲ್ಲಿ ಹೊರಳಾಡಿ ಜ್ಞಾನ ಶೃಂಗಾರವು ಕೆಟ್ಟು ಹೋಗುತ್ತದೆ. ತಂದೆಯು ಶೃಂಗಾರ ಮಾಡುತ್ತಾರೆ, ಆದರೆ ತಮ್ಮ ಪುರುಷಾರ್ಥವನ್ನು ಮಾಡಬೇಕು. ಕೆಲವು ಮಕ್ಕಳು ಕಾಡುಪಾಳೆಗಳಂತೆ ಮಾತನಾಡುತ್ತಾರೆ. ಶೃಂಗಾರವೇ ಆಗಿಲ್ಲವೆನ್ನುವಂತೆ ಎಲ್ಲವನ್ನೂ ಮರೆತು ಬಿಡುತ್ತಾರೆ. ಕೊನೆಯಲ್ಲಿ ಕುಳಿತಿರುವ ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಅಷ್ಟು ಮನಸ್ಸಿರುವುದಿಲ್ಲ. ಅಂದರೆ ಶಾಲೆಯ ಕ್ಲಾಸ್ ರೂಮ್ನಲ್ಲಿ ಲಾಸ್ಟ್ ಬೆಂಚಿಗೆ ಯಾರು ಕುತ್ಕೊಂತಾರೆ ಅವರಿಗೆ ಅಷ್ಟು ಶಿಕ್ಷಕರು ಹೇಳುವಂತೂ ವಿದ್ಯೆಯಲ್ಲಿ ಪಾಠದಲ್ಲಿ ಗಮನವಿರುವುದಿಲ್ಲ ಅಂತೂ ಅಷ್ಟು ಮನಸ್ಸಿರೋದಿಲ್ಲ. ಕಾರ್ಖಾನೆ ಇತ್ಯಾದಿಗಳಲ್ಲಿ ಕೆಲಸ ಮಾಡಿ ಸಾಹುಕಾರರಾಗುತ್ತಾರೆ, ಏನನ್ನೂ ಓದಿರೋದಿಲ್ಲ. ಇದು ಶ್ರೇಷ್ಠ ವಿದ್ಯೆಯಾಗಿದೆ. ವಿದ್ಯೆ ಇಲ್ಲದೆ ಭವಿಷ್ಯವು ಪದವಿ ಸಿಗಲು ಸಾಧ್ಯವಿಲ್ಲ. ಈಗ ನೀವು ಇಲ್ಲಿ ಕಾರ್ಖಾನೆಯಲ್ಲಿ ಕೆಲಸ ಮಾಡಿ ಸಾಹುಕಾರರಾಗಬೇಕಾಗಿಲ್ಲ. ಎಲ್ಲವೂ ಸಮಾಪ್ತಿಯಾಗಲಿದೆ. ಕೇವಲ ಅವಿನಾಶಿ ಸಂಪಾದನೆ ಮಾತ್ರ ಜೊತೆಯಲ್ಲಿ ಬರುತ್ತದೆ. ನಿಮಗೆ ಗೊತ್ತಿದೆ, ಮನುಷ್ಯರು ಸಾಯುವಾಗ ಬರುಗೈಯಲ್ಲೇ ಹೋಗುತ್ತಾರೆ, ಜೊತೆಯಲ್ಲಿ ಏನನ್ನೂ ತೆಗೆದುಕೊಂಡು ಹೋಗೋದಿಲ್ಲ. ನೀವು ತುಂಬಿದ ಕೈಯಿಂದ ಹೋಗುತ್ತೀರಿ. ನಿಮ್ಮ ಈ ಸತ್ಯ ಸಂಪಾದನೆಯು 21 ಜನ್ಮಗಳಿಗಾಗಿ ಇದೆ. ಬೇಹದ್ದಿನ ತಂದೆಯೇ ಸತ್ಯ ಸಂಪಾದನೆಯನ್ನು ಮಾಡಿಸುತ್ತಾರೆ. ನೀವು ಮಕ್ಕಳು ಈ ಚಿತ್ರವನ್ನು ನೋಡುತ್ತೀರಿ, ಆದರೆ ವಿಚಿತ್ರ ತಂದೆಯನ್ನು ನೆನಪು ಮಾಡುತ್ತೀರಿ. ಏಕೆಂದರೆ ನೀವು ಆತ್ಮಗಳಾಗಿದ್ದೀರಿ. ಆದ್ದರಿಂದ ಆತ್ಮವು ತನ್ನ ತಂದೆಯನ್ನೇ ನೋಡುತ್ತದೆ, ಅವರಿಂದಲೇ ಓದಿಸುತ್ತಾರೆ. ಆತ್ಮವನ್ನು ಮತ್ತು ಪರಮಾತ್ಮನು ಸ್ಥೂಲವಾಗಿ ನೋಡಲು ಆಗುವುದಿಲ್ಲ. ಆದರೆ ಬುದ್ಧಿಯಿಂದ ಅರಿತುಕೊಂಡಿದ್ದೀರಿ, ನಾನು ಆತ್ಮ ಅವಿನಾಶಿಯಾಗಿದ್ದೇನೆಂದು. ಈ ಶರೀರವು ವಿನಾಶಿಯಾಗಿದೆ. ಈ ತಂದೆಯು ಸಹ ಸನ್ಮುಖದಲ್ಲಿ ನೀವು ಮಕ್ಕಳನ್ನು ನೋಡುತ್ತಾರೆ, ಆದರೆ ಆತ್ಮಗಳಿಗೆ ತಿಳಿಸುತ್ತೇನೆ ಎನ್ನುವುದು ಬುದ್ಧಿಯಲ್ಲಿದೆ. ಈಗ ತಂದೆಯು ನಿಮಗೆ ಏನೇನು ತಿಳಿಸಿಕೊಡುತ್ತಾರೆ? ಅದು ಸತ್ಯವೇ ಸತ್ಯವಾಗಿದೆ. ಇದರಲ್ಲಿ ಅಸತ್ಯದ ಅಂಶವೂ ಇಲ್ಲ. ನೀವು ಸತ್ಯಖಂಡದ ಮಾಲೀಕರಾಗುತ್ತೀರಿ. ಇದು ಅಸತ್ಯಖಂಡವಾಗಿದೆ. ಅಸತ್ಯಖಂಡವು ಕಲಿಯುಗವಾಗಿದೆ. ಸತ್ಯಖಂಡವು ಸತ್ಯುಗವಾಗಿಲ್ಲದೆ. ರಾತ್ರಿ ಹಗಲಿನ ಅಂತರವಿದೆ. ಸತ್ಯುಗದಲ್ಲಿ ದುಃಖದ ಮಾತಿರೋದಿಲ್ಲ. ಹೆಸರೇ ಆಗಿದೆ ಸುಖಧಾಮ. ಬೇಹದ್ದಿನ ತಂದೆಯು ಸುಖಧಾಮದ ಮಾಲೀಕರನ್ನಾಗಿ ಮಾಡುತ್ತಾರೆ. ಅವರಿಗೆ ಯಾವುದೇ ಚಿತ್ರವಿಲ್ಲ, ಅಂದರೆ ಶರೀರವಿಲ್ಲ. ಬೇರೆ ಎಲ್ಲರಿಗೂ ಶರೀರ ಚಿತ್ರವಿದೆ, ಅಂದರೆ ಅವರಿಗೆ ಪ್ರತಿಯೊಂದು ಆತ್ಮಕ್ಕೆ ತಮ್ಮದೇ ಆದ ಶರೀರ ಇದೆ. ಅವರ ಆತ್ಮಕ್ಕೆ ಹೆಸರು ಇದೆ, ಅವರ ಹೆಸರೇ ಆಗಿದೆ ಶಿವ, ಅಂದರೆ ಪರಮಾತ್ಮ ತಂದೆಯ ಹೆಸರು ಶಿವ ಆಗಿದೆ. ಬೇರೆಯವರಿಗೆ ಆತ್ಮವೆಂದು ಹೇಳುತ್ತಾರೆ, ಬಾಕಿ ಶರೀರಕ್ಕೆ ಹೆಸರಿರುತ್ತದೆ. ಶಿವಲಿಂಗವು ನಿರಾಕಾರವಾಗಿದೆ. ಜ್ಞಾನ ಸಾಗರ, ಶಾಂತಿಯ ಸಾಗರ, ಇದು ಶಿವನ ಮಹಿಮೆಯಾಗಿದೆ. ಅವರು ತಂದೆಯೂ ಆಗಿದ್ದಾರೆ ಅಂದ ಮೇಲೆ ಅವರಿಂದ ಅವಶ್ಯವಾಗಿ ಆಸ್ತಿಯೂ ಸಿಗುತ್ತದೆ. ರಚನೆಗೆ ರಚನೆಯಿಂದ ಆಸ್ತಿ ಸಿಗುವುದಿಲ್ಲ. ಆಸ್ತಿಯನ್ನು ರಚಯಿತ ತಂದೆ ಮಕ್ಕಳಿಗೆ ಕೊಡುತ್ತಾರೆ. ತಮ್ಮ ಮಕ್ಕಳಿದ್ದರೂ ಸೋದರನ ಮಕ್ಕಳಿಗೆ ಆಸ್ತಿ ಕೊಡುತ್ತಾರೆ. ಈ ಬೇಹದ್ದಿನ ತಂದೆಯೂ ಸಹ ತಮ್ಮ ಬೇಹದ್ದಿನ ಮಕ್ಕಳಿಗೆ ಕೊಡುತ್ತಾರೆ. ಇದು ಬೇಹದ್ದಿನ ವಿದ್ಯೆಯಾಗಿದೆ ಅಲ್ಲವೇ?
ಹೇಗೆ ವಿದ್ಯೆಯಿಂದ ಮನುಷ್ಯರು ಬ್ಯಾರಿಸ್ಟರ್ ಇತ್ಯಾದಿ ಆಗುತ್ತಾರೆ, ಅಲ್ಲಿ ಓದಿಸುವವರ ಜೊತೆಗೆ ಮತ್ತು ವಿದ್ಯೆಯ ಜೊತೆಗೆ ಯೋಗವಿರುತ್ತದೆ. ಇಲ್ಲಿ ಓದಿಸುವವರು ವಿಚಿತ್ರ ತಂದೆಯಾಗಿದ್ದಾರೆ. ನೀವಾತ್ಮರು ಸಹ ವಿಚಿತ್ರವಾಗಿದ್ದೀರಿ. ತಂದೆ ಹೇಳುತ್ತಾರೆ, ನಾನು ನೀವಾತ್ಮರಿಗೆ ಓದಿಸುತ್ತೇನೆ. ನಮಗೆ ತಂದೆಯೇ ಓದಿಸುತ್ತಿದ್ದಾರೆ ಎಂದು ನೀವು ಸಹ ತಿಳಿದಿರಿ. ಒಂದು ಬಾರಿ ಬಂದು ಓದಿಸುತ್ತಾರೆ. ಅಂದರೆ ಇಡೀ ಕಲ್ಪದಲ್ಲಿ ಒಂದು ಬಾರಿಗೆ ಬಂದು ಬಾಬಾ ನಾವು ಮಕ್ಕಳಿಗೆ ಓದಿಸುತ್ತಾರೆ. ಓದುವುದು ಆತ್ಮವೇ ಅಲ್ಲವೇ? ಸುಖ ದುಃಖವನ್ನು ಆತ್ಮವೇ ಭೋಗಿಸುತ್ತದೆ. ಆದರೆ ಶರೀರದ ಮೂಲಕ ಆತ್ಮವು ಹೊರಟು ಹೋದಾಗ ಮತ್ತೆ ಈ ಶರೀರವನ್ನು ಎಷ್ಟಾದರೂ ಹೊಡಿರಿ, ಮಣ್ಣಿಗೆ ಹೊಡೆದಂತೆ. ಆದ್ದರಿಂದ ತಂದೆಯು ಬಾರಿ ಬಾರಿಗೂ ತಿಳಿಸುತ್ತಾರೆ, ತನ್ನನ್ನು ಆತ್ಮವೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ತಂದೆಗೆ ಗೊತ್ತಿದೆ, ನಂಬರ್ವಾರಾಗಿ ಎಲ್ಲರೂ ನೆನಪು ಮಾಡುತ್ತಾರೆ. ಕೆಲವರಂತೂ ಸಂಪೂರ್ಣ ಮಂದಬುದ್ಧಿಯವರಾಗಿದ್ದಾರೆ, ಏನನ್ನೂ ತಿಳಿದುಕೊಂಡಿಲ್ಲ. ಜ್ಞಾನವಂತೂ ಬಹಳ ಸಹಜವಾಗಿದೆ. ಇದಂತೂ ಕುರುಡರು, ಕುಂಟರು, ಮೂಕರು ಸಹ ತಿಳಿದುಕೊಳ್ಳಬಹುದಾಗಿದೆ. ಏಕೆಂದರೆ ಇದನ್ನು ಆತ್ಮಕ್ಕೆ ತಿಳಿಸಲಾಗುತ್ತದೆ ಅಲ್ಲವೇ? ಆತ್ಮವು ಕುರುಡು ಕುಂಟನಾಗಿರುವುದಿಲ್ಲ, ಶರೀರವಿರುತ್ತದೆ. ತಂದೆಯು ಎಷ್ಟು ಚೆನ್ನಾಗಿ ತಿಳಿಸುತ್ತಾರೆ. ಆದರೆ ಭಕ್ತಿ ಮಾರ್ಗದಲ್ಲಿ ಕಣ್ಣು ಮುಚ್ಚಿ ಕುಳಿತಿರುವ ಹವ್ಯಾಸವಾಗಿರುವುದರಿಂದ ಇಲ್ಲಿಯೂ ಕಣ್ಣನ್ನು ಮುಚ್ಚಿ ಕುಳಿತುಕೊಳ್ಳುತ್ತಾರೆ, ಮದವೇರಿದವರಂತೆ. ತಂದೆಯು ತಿಳಿಸುತ್ತಾರೆ, ಕಣ್ಣುಗಳನ್ನು ಮುಚ್ಚಬೇಡಿ, ಸಮ್ಮುಖದಲ್ಲಿ ನೋಡುತ್ತಿದ್ದರೂ ಬುದ್ಧಿಯಿಂದ ತಂದೆಯನ್ನು ನೆನಪು ಮಾಡಿರಿ, ಆಗಲೇ ವಿಕರ್ಮ ವಿನಾಶವಾಗುವುದು. ಎಷ್ಟು ಸಹಜವಾಗಿದೆ. ನಮಗೆ ನೆನಪು ಮಾಡಲು ಆಗುತ್ತಿಲ್ಲವೆಂದು ಹೇಳುತ್ತಾರೆ. ಅರೆ, ಲೌಕಿಕ ತಂದೆ ಯಾರಿಂದ ಕ್ಷಣಿಕವಾದ ಆಸ್ತಿ ಸಿಗುತ್ತದೆ ಅವರನ್ನು ಸಾಯುವ ತನಕೂ ನೆನಪು ಮಾಡುತ್ತೀರಿ. ಇವರು ಎಲ್ಲ ಆತ್ಮಗಳ ಪಾರಲೌಕಿಕ ತಂದೆಯಾಗಿದ್ದಾರೆ, ಅವರನ್ನು ನೀವು ನೆನಪು ಮಾಡಲು ಆಗುವುದಿಲ್ಲವೇ? ಓ ಗಾಡ್ ಫಾದರ್, ನನ್ನನ್ನು ಮಾರ್ಗದರ್ಶಕರಾಗಿ ಎಂದು ಆ ತಂದೆ ನೀವು ಕರೆಯುತ್ತೀರಿ. ವಾಸ್ತವದಲ್ಲಿ ಈ ರೀತಿ ಹೇಳೋದು ತಪ್ಪಾಗಿದೆ. ತಂದೆಯು ಕೇವಲ ಒಬ್ಬರಿಗೆ ಮಾರ್ಗದರ್ಶಕರಾಗಿಲ್ಲ, ಅವರು ಬೇಹದ್ದಿನ ಮಾರ್ಗದರ್ಶಕರಾಗಿದ್ದಾರೆ. ಒಬ್ಬರನ್ನಷ್ಟೇ ಬಿಡುಗಡೆ ಮಾಡೋದಿಲ್ಲ. ತಂದೆಯು ತಿಳಿಸುತ್ತಾರೆ, ನಾನು ಬಂದು ಎಲ್ಲರ ಸದ್ಗತಿ ಮಾಡುತ್ತೇನೆ. ನಾನು ಬಂದಿರೋದೇ ಎಲ್ಲರನ್ನೂ ಶಾಂತಿಧಾಮಕ್ಕೆ ಕಳಿಸಲು. ಅಂದಾಗ ಇಲ್ಲಿ ಬೇಡುವ ಅವಶ್ಯಕತೆ ಇಲ್ಲ. ಬೇಹದ್ದಿನ ತಂದೆ ಅಲ್ಲವೇ? ಅವರಂತೂ ಸೀಮಿತತನದಲ್ಲಿ ಬಂದು, ಹೇ ಪರಮಾತ್ಮ, ನನಗೆ ಸುಖ ಕೊಡು, ದುಃಖ ದೂರ ಮಾಡು, ನಾವು ಪಾಪಿ ನೀಚರಾಗಿದ್ದೇವೆ, ತಾವು ದಯೆ ತೋರಿಸಿ ಎಂದು ಹೇಳುತ್ತಾರೆ. ನನ್ನನ್ನಂತೂ ಬೇಹದ್ದಿನ ಹಳೆಯ ಸೃಷ್ಟಿಯನ್ನು ಹೊಸದನ್ನಾಗಿ ಮಾಡಲು ಬಂದಿದ್ದೇನೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಬಾಬಾ ಅಂತೂ ಈ ಹಳೆಯ ಸೃಷ್ಟಿಯನ್ನ ಹೊಸದನ್ನಾಗಿ ಮಾಡಲಿಕ್ಕೆ ಬಂದಿದ್ದಾರೆ. ಹೊಸ ಸೃಷ್ಟಿಯಲ್ಲಿ ದೇವತೆಗಳಿರುತ್ತಾರೆ. ನಾನು ಪ್ರತಿ 5000 ವರ್ಷಗಳ ನಂತರ ಬರುತ್ತೇನೆ. ಯಾವಾಗ ನೀವು ಪೂರ್ಣ ಪತಿತರಾಗುತ್ತೀರಿ. ಇದು ಆಸುರಿ ಸಂಪ್ರದಾಯವಾಗಿರುತ್ತದೆ. ಸತ್ಯವನ್ನು ಹೇಳುವಂತ ಸದ್ಗುರು ತಂದೆಯೊಬ್ಬರೇ ಆಗಿದ್ದಾರೆ.
ಅವರು ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ, ಸದ್ಗುರು ಸಹ ಆಗಿದ್ದಾರೆ. ತಂದೆಯು ತಿಳಿಸುತ್ತಾರೆ, ಈ ಮಾತೆಯರು ಸ್ವರ್ಗದ ಬಾಗಿಲನ್ನು ತೆರೆಯುವವರಾಗಿದ್ದಾರೆ. ಸ್ವರ್ಗದ ಹೆಬ್ಬಾಗಿಲೊಂದು ಬರೆಯಲಾಗಿದೆ. ಆದರೆ ಇದನ್ನೂ ಸಹ ಮನುಷ್ಯರು ತಿಳಿದುಕೊಂಡಿಲ್ಲ. ನರಕದಲ್ಲಿ ಬಿದ್ದಿದ್ದಾರಲ್ಲವೇ? ಆದ್ದರಿಂದಲೇ ಕರೆಯುತ್ತಾರೆ. ಈಗ ತಂದೆಯು ನಿಮಗೆ ಸ್ವರ್ಗಕ್ಕೆ ಹೋಗುವ ದಾರಿಯನ್ನು ತಿಳಿಸುತ್ತಾರೆ. ಮಕ್ಕಳೇ, ನಾನು ಪತಿತರನ್ನು ಪಾವನನ್ನಾಗಿ ಮಾಡಲು ಹಿಂತಿರುಗಿ ಕರೆದುಕೊಂಡು ಹೋಗಲು ಬಂದಿದ್ದೇನೆ. ಈಗ ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ. ಆಗ ನಿಮ್ಮ ಪಾಪಗಳು ಪರಿಹಾರವಾಗುತ್ತವೆ. ಎಲ್ಲರಿಗೂ ಒಂದೇ ಮಾತನ್ನು ತಿಳಿಸಿ. ತಂದೆಯು ಹೇಳುತ್ತಾರೆ, ಮಾಯಾಜೀತರಾಗಿರಿ. ನಾನು ನಿಮ್ಮೆಲ್ಲರಿಗೂ ಸಹ ಜಗತ್ತಿನ ಮಾಲೀಕರಾಗುವ ಮಾರ್ಗವನ್ನು ತಿಳಿಸುತ್ತೇನೆ. ದೀಪಾವಳಿಯಂದು ಲಕ್ಷ್ಮಿಯ ಪೂಜೆ ಮಾಡುತ್ತಾರೆ, ಅವರಿಂದ ಧನ ಬೇಡುತ್ತಾರೆ. ಒಳ್ಳೆಯ ಆರೋಗ್ಯವನ್ನು ಮತ್ತು ದೀರ್ಘಾಯುಷ್ಯವನ್ನು ಕೊಡು ಎಂದು ಕೇಳುತ್ತಾರೆ. ನೀವು ತಂದೆಯಿಂದ ಆಸ್ತಿಯನ್ನು ಪಡೆಯುತ್ತೀರಿ. ಆಯುಷು ಎಷ್ಟು ದೀರ್ಘವಾಗುತ್ತದೆ? ಈಗ ಆರೋಗ್ಯ, ಐಶ್ವರ್ಯ, ಸಂತೋಷ ಎಲ್ಲವನ್ನೂ ಕೊಡುತ್ತಾರೆ. ಅವರಂತೂ ಲಕ್ಷ್ಮಿಯಿಂದ ಕ್ಷಣಿಕವಾದುದನ್ನು ಕೇಳುತ್ತಾರೆ. ಅವು ಸಿಗುತ್ತದೆವೇ? ಇದಂತೂ ಅಭ್ಯಾಸವಾಗಿ ಬಿಟ್ಟಿದೆ. ದೇವತೆಗಳ ಮುಂದೆ ಭಿಕ್ಷೆ ಬೇಡುತ್ತಾರೆ. ನೀವು ತಂದೆಯಿಂದ ಏನನ್ನೂ ಬೇಡುವ ಅವಶ್ಯಕತೆ ಇರುವುದಿಲ್ಲ. ನಿಮಗೆ ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ನೀವು ನನ್ನೊಬ್ಬನನ್ನೇ ನೆನಪು ಮಾಡೋದ್ರಿಂದ ವಿಶ್ವದ ಮಾಲೀಕರಾಗುತ್ತೀರಿ. ಇದರಲ್ಲಿ ಬೇಡುವ ಅವಶ್ಯಕತೆ ಇಲ್ಲ. ಯಾವಾಗ ನಿಮಗೆ ತಂದೆಯಿಂದ ಸ್ವರ್ಗದ ಆಸ್ತಿಯು ಸಿಗುತ್ತದೆ ಅಂದಾಗ ನೀವು ಇವರ ಪೂಜೆ ಮಾಡುತ್ತೀರಾ. ಅಂದರೆ ಶಿವನನ್ನ ಪೂಜೆ ಮಾಡ್ತಿದ್ವಿ ದ್ವಾಪರ ಯುಗದಲ್ಲಿ. ನಾವೇ ಈ ರೀತಿ ಆಗುತ್ತೆ ಎಂದು ಗೊತ್ತಿದೆ. ಅಂದ ಮೇಲೆ ಈ ಪಂಚತತ್ವಗಳ ಪ್ರಜೆಯನ್ನೇನು ಮಾಡುತ್ತೀರಿ? ನಿಮಗೆ ವಿಶ್ವದ ರಾಜ್ಯಭಾಗ್ಯವು ಸಿಗುತ್ತದೆ. ಆದ್ದರಿಂದ ಇದನ್ನೇನು ಮಾಡುತ್ತೀರಿ? ಈಗ ನೀವು ಯಾವುದೇ ಮಂದಿರಗಳಿಗೆ ಹೋಗೋದಿಲ್ಲ. ಇವೆಲ್ಲವೂ ಭಕ್ತಿ ಮಾರ್ಗದ ಸಾಮಗ್ರಿಗಳಾಗಿವೆ. ಜ್ಞಾನದಲ್ಲಿ ಒಂದೇ ಶಬ್ದವಿದೆ, ನನ್ನೊಬ್ಬನನ್ನೇ ನೆನಪು ಮಾಡಿ. ನೆನಪಿನಿಂದಲೇ ಮಾತ್ರ ಪಾಪಗಳು ಪರಿಹಾರವಾಗುತ್ತವೆ. ಸತೋಪ್ರಧಾನರಾಗುತ್ತೀರಿ. ನೀವೇ ಸರ್ವಗುಣ ಸಂಪನ್ನರಾಗಿದ್ದೀರಿ. ಈಗ ಪುನಃ ಆಗಬೇಕಾಗಿದೆ. ಮನುಷ್ಯರು ಇದನ್ನೂ ಸಹ ತಿಳಿದುಕೊಂಡಿಲ್ಲ. ಕಲ್ಲು ಬುದ್ಧಿಯವರೊಂದಿಗೆ ತಂದೆಯು ಎಷ್ಟು ತಲೆ ಕೆಡಿಸಿಕೊಳ್ಳಬೇಕಾಗುತ್ತದೆ? ಈ ಮಾತುಗಳನ್ನು ತಂದೆ ವಿನಃ ಬೇರೆ ಯಾವ ಸಾಧು ಸಂತರು ತಿಳಿಸಿಕೊಡಲು ಸಾಧ್ಯವಿಲ್ಲ. ಇವರು ಈಶ್ವರನೇನು? ಇವರು ಬಹಳ ಜನ್ಮಗಳ ಅಂತ್ಯದಲ್ಲಿದ್ದಾರೆ. ಯಾರು ಪೂರ್ಣ 84 ಜನ್ಮಗಳನ್ನು ತೆಗೆದುಕೊಂಡಿದ್ದಾರೆ. ಹಳ್ಳಿಯ ಬಾಲಕರಾಗಿದ್ದರು. ಅಂದರೆ ಶಿವಬಾಬಾ ಬ್ರಹ್ಮ ತಂದೆಯ ಬಗ್ಗೆ ಹೇಳ್ತಾ ಇದ್ದಾರೆ. ಅವರಲ್ಲಿ ನಾನು ಪ್ರವೇಶವಾಗುತ್ತೇನೆ.
ನಂತರ ಅವರು ಶ್ಯಾಮ್ ಸುಂದರ ಆಗುತ್ತಾರೆ. ಅಂದರೆ ಬ್ರಹ್ಮ ಒಬ್ಬ ಕಲಿಯುಗದಲ್ಲಿ ಶ್ಯಾಮ ಆಗಿದ್ದರೂ ಸತ್ಯುಗದಲ್ಲಿ ಸುಂದರ ಆಗುತ್ತಾರೆ. ಇವರಂತೂ ಪೂರ್ಣ ಹಳ್ಳಿಯ ಬಾಲಿಕರಾಗಿದ್ದರು. ಯಾವಾಗ ಸಾಧಾರಣರಾದರೋ ಆಗ ತಂದೆಯು ಪ್ರವೇಶ ಮಾಡಿದರು. ಏಕೆಂದರೆ ಸೇವೆಯಾಗಬೇಕಿತ್ತು. ಇವರಿಗೆ ತಿನ್ನಿಸೋರು ಯಾರು? ಅಂದ ಮೇಲೆ ಅವಶ್ಯವಾಗಿ ಸಾಧಾರಣರೇ ಬೇಕಲ್ಲವೇ? ಇವೆಲ್ಲವೂ ತಿಳಿದುಕೊಳ್ಳುವ ಮಾತಾಗಿದೆ. ತಂದೆ ತಿಳಿಸುತ್ತಾರೆ, ನಾನು ಇವರ ಬಹಳ ಜನ್ಮಗಳ ಅಂತಿಮ ಸಮಯದಲ್ಲಿ ಪ್ರವೇಶ ಮಾಡುತ್ತೇನೆ. ಇವರೇ ಎಲ್ಲರಿಗಿಂತ ಪತಿತರಾಗಿದ್ದಾರೆ, ಪುನಃ ಇವರೇ ಪಾವನರಾಗುತ್ತಾರೆ. 84 ಜನ್ಮಗಳು ಇವರೇ ತೆಗೆದುಕೊಳ್ಳುತ್ತಾರೆ. ತತತ್ವಂ ಅಂದರೆ ಬ್ರಹ್ಮ ತಂದೆ ಆಗಿ ನಾವು ಸಹ ಏನು ಮಾಡ್ತೇವೆ? 84 ಜನ್ಮವನ್ನು ತೆಗೆದುಕೊಳ್ತೇವೆ. ಒಬ್ಬರ ಮಾತಿಲ್ಲ, ಅನೇಕರಿದ್ದಾರೆ. ಸೂರ್ಯವಂಶಿ ನಂಬರ್ವಾರ್ ಪುರುಷಾರ್ಥದ ಅನುಸಾರ ಸೂರ್ಯವಂಶಿ ಚಂದ್ರವಂಶಿಯಾಗುವರೇ ಬರುತ್ತಾರೆ. ಉಳಿದವರು ಇಲ್ಲಿ ನಿಲ್ಲಲು ಸಾಧ್ಯವಿಲ್ಲ. ತಡವಾಗಿ ಬರೋರು ಜ್ಞಾನವನ್ನು ಸಹ ಸ್ವಲ್ಪವೇ ಕೇಳುತ್ತಾರೆ, ಪುನಃ ತಡವಾಗಿಯೇ ಬರುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂಥ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ತಂದೆಯು ಮಾಡುವ ಜ್ಞಾನ ಶೃಂಗಾರವನ್ನು ಸ್ಥಿರವಾಗಿಟ್ಟುಕೊಳ್ಳುವ ಪುರುಷಾರ್ಥ ಮಾಡಬೇಕು. ಮಾಯೆಯ ಧೂಳಿನಲ್ಲಿ ಜ್ಞಾನದ ಶೃಂಗಾರವನ್ನು ಕೆಡಿಸಿಕೊಳ್ಳಬಾರದು. ವಿದ್ಯೆಯನ್ನು ಬಹಳ ಚೆನ್ನಾಗಿ ಓದಿ ಅವಿನಾಶಿ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಈ ಚಿತ್ರ ಅರ್ಥಾತ್ ದೇಹಧಾರಿಯನ್ನು ನೋಡುತ್ತಿದ್ದರೂ ಬುದ್ಧಿಯಿಂದ ವಿಚಿತ್ರ ತಂದೆಯನ್ನು ನೆನಪು ಮಾಡಬೇಕು. ಅಂದರೆ ಶಿವಪರಮಾತ್ಮನನ್ನ ನೆನಪು ಮಾಡಬೇಕು. ಕಣ್ಣು ಮುಚ್ಚಿ ಕುಳಿತುಕೊಳ್ಳುವ ಅಭ್ಯಾಸ ಇಟ್ಟುಕೊಳ್ಳಬಾರದು. ಪಾರಲೌಕಿಕ ತಂದೆಯಿಂದ ಏನನ್ನೂ ಬೇಡಬಾರದು. ಬಾಬಾ ಇವತ್ತು ವರದಾನ ಕೊಡ್ತಾ ಇದ್ದಾರೆ, ಸಮಯದ ಮಹತ್ವತೆಯನ್ನು ತಿಳಿದು ಫಾಸ್ಟ್ ಸೋ ಫಸ್ಟ್ನಲ್ಲಿ ಬರುವಂತಹ ತೀವ್ರಗತಿಯ ಪುರುಷಾರ್ಥಿ ಭವ. ಅವ್ಯಕ್ತ ಪಾತ್ರದಲ್ಲಿ ಬಂದಿರುವಂತಹ ಆತ್ಮಗಳಿಗೆ last so fast, fast so ಫಸ್ಟ್ನಲ್ಲಿ ಬರುವಂತಹ ವರದಾನ ಪ್ರಾಪ್ತಿಯಾಗಿದೆ. ಆದ್ದರಿಂದ ಸಮಯದ ಮಹತ್ವತೆಯನ್ನು ಅರಿತು ಸಿಕ್ಕಿರುವಂಥ ವರದಾನವನ್ನು ಸ್ವರೂಪದಲ್ಲಿ ತನ್ನಿ. ಈ ಅವ್ಯಕ್ತ ಪಾಲನೆ ಸಹಜವಾಗಿಯೇ ಶಕ್ತಿಶಾಲಿಗಳನ್ನಾಗಿ ಮಾಡೋದಾಗಿದೆ. ಆದ್ದರಿಂದ ಎಷ್ಟು ಮುಂದೆ ಹೋಗಲು ಇಚ್ಛಿಸುವರೋ ಅಷ್ಟು ಮುಂದೆ ಒರೆಯಬಹುದು. ಬಾಪ್ದಾದ ಮತ್ತು ನಿಮಿತ್ತ ಆತ್ಮರಿಂದ ಸರ್ವರ ಪ್ರತಿ ಸದಾ ಮುಂದೆ ಹಾರಲು ಆಶೀರ್ವಾದ ಇರುವ ಕಾರಣ ತೀವ್ರಗತಿಯ ಪುರುಷಾರ್ಥದ ಭಾಗ್ಯ ಸಹಜವಾಗಿ ದೊರಕಿದೆ. ಇವತ್ತಿನ ಸ್ಲೋಗನ್ ಆಗಿದೆ, ನಿರಾಕಾರ ಸೋ ಸಾಕಾರ. ಈ ಮಹಾಮಂತ್ರದ ಸ್ಮೃತಿಯಿಂದ ನಿರಂತರ ಯೋಗಿಗಳಾಗಿರಿ. Okay, Om Shanti. Have a nice day. Take care.